ಕರ್ನಾಟಕ ಬೀದಿ ನಾಟಕ ಅಕಾಡೆಮಿ, ಕವಿಸಮಯ ಹಾಗೂ ಕೊಪ್ಪಳ ಬಹುತ್ವ ಬಳಗ ಸಹಯೋಗದೊಂದಿಗೆ ನಗರದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಆಯೋಜಿಸಿದ್ದ ಸಿಜಿಕೆ ರಂಗಪುರಸ್ಕಾರ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ನಾಟಕ ಅಕಾಡೆಮಿಯ ಸದಸ್ಯ ಚಾಂದಪಾಷಾ ಕಿಲೇದಾರ್ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಂಘಟಕ ಎಚ್ವಿ ರಾಜಾ ಬಕ್ಷಿ, ಉಪನ್ಯಾಸಕ ಡಾ ನರಸಿಂಗ ಗುಂಜಳ್ಳಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಪ್ರಶಸ್ತಿ ಪಡೆದ ಶೀಲಾ ಹಾಲ್ಕುರಿಕೆ, ಸಿಜಿಕೆಯವರು ವಿಶೇಷಚೇತನರಾಗಿದ್ದರೂ ಎದೆಗುಂದದೆ ನಾಟಕ ಕಲೆಯಲ್ಲಿ ಬಹಳ ಸಾಧನೆ ಮಾಡಿದ್ದು ಅನೇಕ ಕಲೆಗಾರರಿಗೆ ಪ್ರೇರಣೆಯಾಗಿದ್ದಾರೆ ಎಂದರು.
ಬಂದಿದ್ದೇನೆ ನಮ್ಮ ನಾಟಕದ ಇವತ್ತು ಉದ್ಘಾಟನೆ ಒಳಗಡೆ ನಮ್ಮ ನಾವೇನೋ ತಾಲೀಮು ಕಟ್ ಕೊಠಡಿ ಒಳಗೆ ಏನೋ ಮಾಡ್ಕೊಂಡಿದ್ವಲ್ಲ, ಎಲ್ಲರೂ ಬಂದು ಹೋದ್ಮೇಲೆ ಅವರೊಂದು ಸ್ವೀಟ್ ಬಾಕ್ಸ್ ಇಟ್ಕೊಂಡು ಬಂದಿದ್ರು. ಅಲ್ಲಿ ಒಳಗಡೆ ಕುಂಟುತ್ತಾ ಬಂದ್ರು ಅವ್ರು ಒಳಗಡೆ. ಅವತ್ತೇ ಮೊದಲನೇ ಬಾರಿ ನಾನು ಅವರನ್ನು ನೋಡಿದ್ದು.
ಅಂಬೇಡ್ಕರ್ ಅವ್ರನ್ನ ಓದುವಾಗ
ಚಿಂತಕಿ ಶೈಲಜಾ ಹಿರೇಮಠ, ಬೀದಿ ನಾಟಕಗಳು ಕೇವಲ ಮನೋರಂಜನೆಗಾಗಿ ಮಾತ್ರವಲ್ಲದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಜನರಿಗೆ ಜಾಗೃತಿ ಮೂಡಿಸಲು ಹುಟ್ಟಿಕೊಂಡ ಕಲೆಯಾಗಿದೆ. ಈ ಕಲೆಯಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಭಾಗಿಯಾಗುತ್ತಿದ್ದಾರೆ ಎಂದು ತಿಳಿಸಿದರು.
ಅವರ ಒಂದು ಕೃಷಿಯ ಮೇರೆಗೆ ನಾವು ಎಂದು ಅವರನ್ನು ಗುರುತಿಸೋದಿಲ್ಲ, ಅವರ ಯಾವ ಜಾತಿ.
ಹತ್ತಾರು ಮಂದಿ ಒಟ್ಟು
ಚಾಂದ್ ಪಾಷಾ ಕಿಲೇದಾರ್ ನಾಟಕದ ವಚನಗಳನ್ನು ವಾಚಿಸಿದರು.
ಪವಿತ್ರ ಪ್ರೇಮದ ಮಧುರ ಬಾಂಧವ್ಯದ ಹೂವಿನ ಮಾಲೆಯನ್ನು ಧರಿಸಿಕೊಳ್ಳಬೇಕಾದ ನನ್ನ ಕೊಳ್ಳಿಗೆ ಚೂಪಾದ ಮುಳ್ಳಿನ ಮಾಲೆಯನ್ನು ಹಿಡಿದು ಸೀರೆಗಿಂತ ಹೆಣ್ಣಿನ ಕೈಯೊಳಗೆ ಇದನ್ನು ಕೊಟ್ಟು ಜೀವನವುದ್ದಕ್ಕೂ ನೋವನ್ನು ಬಯಸುವಂತೆ ಮಾಡಿಬಿಟ್ಟಿಯಲ್ಲ ಲತಾ. ಲತಾ, ನೀನಾಡುವ ಮಾತುಗಳು ಹೇಗಿವೆ ಗೊತ್ತೇ? ಪುತ್ರ ಮಗುವನ್ನು ಸಹತ್ವದ ಕಲಿಸಲು ಕಹಿ ತುಂಬಿದ ಬೇವಿನ ಹಣ್ಣು, ಸಿಹಿ ಮಾವಿನ ಹಣ್ಣು ತಿನ್ನುವಂತ ತಾಯಿ ಮಾತಿನಂತಿವೆ ನೀನಾಡುವ ಮಾತುಗಳು.